ಆತ್ಮೀಯರೇ, ಇಂದು ನಾವು ನೋಡಲು ಹೊರಟಿರುವ ತಾಣ ನಿಸರ್ಗದ ಮಧ್ಯೆ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಉಂಚಳ್ಳಿ ಜಲಪಾತದ ತಾಣ. ಉಂಚಳ್ಳಿ ಜಲಪಾತವು ಸಿರಸಿಯಿಂದ ಸರಿಸುಮಾರು ಮೂವತ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಇರುವಂಥ ಸುಂದರವಾದ ಮೈ ರೋಮಾಂಚನಗೊಳಿಸುವ ಭೋರ್ಗರೆವ ಜಲಪಾತ. ನಿತ್ಯ ಹರಿದ್ವರ್ಣ ಕಾಡಿನ ಮಧ್ಯೆ ಮಂಜಿನ ಹನಿಯ ಜೊತೆಗೆ ಮಳೆಯಲ್ಲಿ ಜೊತೆಯಲ್ಲಿ ಸಾಗುತ್ತಿರಲು ಪ್ರಯಾಣ, ಆಹಾ ಅದೆಷ್ಟು ಚಂದ. ಹೀಗೆ ಪ್ರಕೃತಿಯ ಜೊತೆಗೆ ಗೆಳೆಯರೊಂದಿಗೆ ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ ಎನ್ನುತ್ತಾ ಸಾಗುತ್ತಿರಲು ಉಂಚಳ್ಳಿ ಜಲಪಾತ ಬಂದೇ ಬಿಟ್ಟಿತು. ನಮ್ಮ ವಾಹನವನ್ನು ಅಲ್ಲಿಯೇ ನಿಲ್ಲಿಸಿ ಉಂಚಳ್ಳಿ ಜಲಪಾತದತ್ತ ಕಾಲುನಡಿಗೆಯಲ್ಲಿ ಸಾಗಿದೆವು. ಈ ಜಲಪಾತದ ಸೌಂದರ್ಯವನ್ನು ಸವಿಯಬೇಕು ಎನ್ನುವುದಾದರೆ ಪ್ರಯಾಸಪಟ್ಟುಕೊಂಡು ನಡೆದುಕೊಂಡೇ ಹೋಗಬೇಕಾಗುತ್ತದೆ. ಜಲಪಾತ ಹತ್ತಿರವಾಗುತ್ತಿದ್ದಂತೆ ಅದರ ಭೋರ್ಗರೆವ ಸದ್ದು ನಮಗೆ ಕೇಳಿಸುತ್ತದೆ, ಮೈ ರೋಮಾಂಚನವಾಗುತ್ತದೆ. ಹೀಗೆ ಮೆಟ್ಟಿಲುಗಳು ಹಾಗೂ ಕಾಲುದಾರಿಯನ್ನು ಬಳಸಿಕೊಂಡು ಕೆಪ್ಪಜೋಗ ಅಥವಾ ಉಂಚಳ್ಳಿ ಜೋಗವನ್ನು ನೋಡಲು ತೆರಳಿದಾಗ ಅಲ್ಲಿ ಮೂರು ಹಂತಗಳಲ್ಲಿ ವೀಕ್ಷಣಾ ಗೋಪುರಗಳು ಸಿಗುತ್ತವೆ. ನಮಗೆ ಕೆಳಗಿಳಿದು ಹೋಗಲು ಸಾಧ್ಯವಿಲ್ಲ ಎನ್ನುವುದಾದರೆ ಆ ವೀಕ್ಷಣಾ ಗೋಪುರದಿಂದಲೇ ಜಲಪಾತದ ದೃಶ್ಯವನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಇನ್ನೂ ಹತ್ತಿರದಿಂದಲೇ ನೋಡಬೇಕು ಎನ್ನುವುದಾದರೆ ಮೆಟ್ಟಿಲುಗಳನ್ನು ಬಳಸಿಕೊಂಡು ಕೆಳಕ್ಕೆ ಜಲಪಾತದತ್ತ ತೆರಳಬಹುದು. ಅಲ್ಲಿ ಜಲಪಾತದ ಸೌಂದರ್ಯವನ್ನು ಹತ್ತಿರದಿಂದಲೇ ಸವಿಯಬಹುದು. ನಿಜವಾದ ಜಲಪಾತದ ರೌದ್ರ ರಮಣೀಯ ದೃಶ್ಯವನ್ನು ಸವಿಯಬೇಕಾದರೆ ನಾವು ಅಲ್ಲಿಗೇ ಹೋಗಬೇಕು. ಇಷ್ಟೊಂದು ಪ್ರಯಾಸಪಟ್ಟುಕೊಂಡು ಸಾಗಿದ್ದರೂ ಸಹ ಒಂದು ಸಾರೆ ಆ ಜಲಪಾತವನ್ನು ನೋಡಿದ ತಕ್ಷಣ ನಮ್ಮ ಆಯಾಸವೆಲ್ಲ ಮರೆಯಾಗಿ ಬಿಡುತ್ತದೆ, ಬಂದಿದ್ದು ಸಾರ್ಥಕವೆನಿಸಿಬಿಡುತ್ತದೆ. ಉಂಚಳ್ಳಿ ಜಲಪಾತಕ್ಕೆ ಕೆಪ್ಪಜೋಗ ಎನ್ನುವ ಅನ್ವರ್ಥಕ ನಾಮ ಕೂಡ ಇದೆ. ಏಕೆಂದರೆ ಈ ಜಲಪಾತದ ಹತ್ತಿರ ನಾವು ತೆರಳಿದಾಗ ಅದರ ಭೋರ್ಗರೆವ ರಭಸದ ಆ ಸದ್ದಿಗೆ ನಮ್ಮ ಕಿವಿಗಳು ಕೆಪ್ಪವಾಗಿ ಬಿಡುತ್ತವೆ. ಅಂದರೆ ನಾವು ಕಿವುಡರಾಗಿದ್ದೇವೇನೋ ಎನ್ನುವಂತೆ ನಮಗೆ ಅನ್ನಿಸತೊಡಗುತ್ತದೆ. ಏಕೆಂದರೆ ಅಕ್ಕಪಕ್ಕದಲ್ಲಿದ್ದವರ ಮಾತುಗಳು ಸರಿಯಾಗಿ ಕೇಳಿಸುವುದೇ ಇಲ್ಲ. ಇದೊಂದು ತರಹದ ಸೊಗಸಾದ ಅನುಭವ, ಅದನ್ನು ಅಲ್ಲಿ ಹೋಗಿಯೇ ಸವಿಯಬೇಕು. ಸುತ್ತಲೂ ದಟ್ಟವಾದ ಕಾಡು, ಮೇಲಿಂದ ಸುರಿಯುವ ಜಡಿಮಳೆ, ಜೊತೆಗೆ ಎದುರಿಗೆ ಧುಮ್ಮುಕ್ಕುತ್ತಿರುವ ಮೈ ನವಿರೇಳಿಸುವ ಜಲಪಾತದ ದೃಶ್ಯ. ಆ ಜಲಪಾತದಿಂದ ಬಿದ್ದಂತಹ ನೀರು ಮತ್ತೆ ಆವಿಯಾಗಿ ಮೇಲೆ ಎದ್ದು ಬಂದಾಗ ಮೋಡ ಮುಸುಕಿದ ವಾತಾವರಣ ಸೃಷ್ಟಿಯಾಗಿ ಒಮ್ಮೊಮ್ಮೆ ಜಲಪಾತ ಅದೃಶ್ಯವಾಗಿ ಬಿಡುತ್ತದೆ. ಅಂದರೆ ಆ ಮೋಡದ ಮರೆಯಲ್ಲಿ ಜಲಪಾತ ಕಣ್ಮರೆಯಾಗಿ ಬಿಡುತ್ತದೆ. ಒಂದು ಕ್ಷಣ ನಾವು ಸ್ವರ್ಗದಲ್ಲಿ ಇದ್ದೇವೆಯೇನೋ, ಇದೇ ಸ್ವರ್ಗವೇನೋ ಎನ್ನುವಂತೆ ಭಾಸವಾಗುತ್ತದೆ. ಈ ಎಲ್ಲ ದೃಶ್ಯವು ಆಹಾ, ಎಷ್ಟೊಂದು ಸುಂದರ, ಎಷ್ಟೊಂದು ಸೊಗಸು. ಬೆಟ್ಟ ಗುಡ್ಡಗಳ ಮಧ್ಯೆ ದಾರಿ ಮಾಡಿಕೊಂಡು ರಭಸವಾಗಿ ಹರಿದು ಬಂದು ಭೋರ್ಗರೆಯುತ್ತಾ ಜಲಪಾತವಾಗಿ ಧುಮ್ಮುಕ್ಕುತ್ತಿರುವ ಗಂಗೆಯನ್ನು ಕಂಡು ಮನಸ್ಸು ಹಾಡದಿರದು. ಅಂಬಿಕಾತನಯ ದತ್ತ ದರಾ ಬೇಂದ್ರೆಯವರ ಗಂಗಾವತರಣದ ಹಾಡು ನೆನಪಾಗುತ್ತದೆ.
ಇಳಿದು ಬಾ ತಾಯೇ ಇಳಿದು ಬಾ, ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ.
ಹೀಗೆ ಹಾಡುತ್ತಾ ಆ ದೃಶ್ಯ ವೈಭವವನ್ನು ಕಣ್ತುಂಬಿಕೊಳ್ಳುತ್ತಾ ನಮ್ಮನ್ನೇ ನಾವು ಮೈಮರೆತರೂ ಆಶ್ಚರ್ಯವಿಲ್ಲ. ಮೋಡ ಮುಸುಕಿದ ವಾತಾವರಣದ ಮಧ್ಯೆ ಅಲ್ಲಲ್ಲಿ ಯಾವಾಗಲಾದರೂ ಒಮ್ಮೊಮ್ಮೆ ಜಲಪಾತವು ನಮಗೆ ದರ್ಶನ ನೀಡುತ್ತದೆ, ಮತ್ತೆ ಮರೆಯಾಗುತ್ತದೆ. ಇಂಥ ಸುಂದರವಾದ ದೃಶ್ಯವನ್ನು ನೋಡುತ್ತಾ ಮೈಮರೆಯುತ್ತಾ ಎಲ್ಲವನ್ನು ಆಸ್ವಾದಿಸುತ್ತಾ ಕಾಲ ಕಳೆದ ನಾವು ಮತ್ತೆ ನಾವು ಬಂದ ದಾರಿಗೆ ಹಿಂತಿರುಗಬೇಕು. ಅಷ್ಟು ದೂರ ಆ ಗುಡ್ಡದ ತುತ್ತ ತುದಿಗೆ ಮತ್ತೆ ತಲುಪಬೇಕು. ಮತ್ತೆ ಅದೇ ಪ್ರಯಾಸ, ಅದೇ ಪಯಣ. ಈ ಜಲಪಾತವನ್ನು ನೋಡಿಕೊಂಡು ಮತ್ತೆ ನಮಗೆ ಸಮಯ ಸಿಗುವುದಾದರೆ ಸಿರಸಿಯ ಸುತ್ತಮುತ್ತಲೂ ಇರುವ ಹಲವು ತಾಣಗಳನ್ನು ಕೂಡ ವೀಕ್ಷಿಸಬಹುದಾಗಿದೆ. ಹೀಗೆ ಒಂದು ದಿನದ ಪ್ರವಾಸಕ್ಕೆ ಇದು ಅತ್ಯಂತ ಸೂಕ್ತವಾದಂತಹ ಸೊಗಸಾದ ತಾಣ. ಹೀಗೆ ಸಾಗುತ್ತಾ ಮತ್ತೆ ಸುಂದರವಾದ ನಗರ ಸಿರಸಿಗೆ ಭೇಟಿ ಕೊಟ್ಟು ಸಿರಸಿಯ ಅಧಿದೇವತೆ ಮಾರಿಕಾಂಬೆಯ ದರ್ಶನ ಮಾಡಿಕೊಂಡು ಮಾರಿಕಾಂಬೆಯ ಆಶೀರ್ವಾದವನ್ನು ಪಡೆದು ಮನಸ್ಸು ಉಲ್ಲಾಸಗೊಂಡು ಮತ್ತೆ ನಮ್ಮ ಊರಿನತ್ತ ತೆರಳಿದೆವು.